ಜೈಲಿನಿಂದ ಬಂದ ದಿನದಿಂದ ದರ್ಶನ್ ಅವರನ್ನ ನೋಡದೆ ಕಂಗಲಾಗಿದ್ದ ಪವಿತ್ರಗೌಡ ಇದ್ದಕ್ಕಿದ್ದಂತೆ ದರ್ಶನ್ ಅವರನ್ನ ಎದುರಿಗೆ ನೋಡಿ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ ನಟ ದರ್ಶನ್ ಅವರು ಜೈಲಿನಿಂದ ಬಂದ ಬಳಿಕ ಸಾಕಷ್ಟು ಬದಲಾಗಿದ್ದಾರೆ ಎಂದೇ ಹೇಳಬಹುದು ಹಲವಾರು ವರ್ಷಗಳ ಕಾಲ ಪವಿತ್ರಗೌಡ ಸಹವಾಸದಲ್ಲಿದ್ದ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಸಿಲುಕಿ ಜೈಲುವಾಸ ಕೂಡ ಅನುಭವಿಸಿದ್ದರು ಆದರೆ ಪತ್ನಿ ವಿಜಯಲಕ್ಷ್ಮಿ ಅವರು ಲಾಯರ್ಗಳನ್ನು ಇಟ್ಟು ಕಾನೂನು ಮೂಲಕ ಹೋರಾಟ ಮಾಡಿ ಹಲವಾರು ದೇವಸ್ಥಾನಗಳನ್ನು ಸುತ್ತಿ ಕೊನೆಗೂ ಪತಿಯನ್ನು ಜಾಮೀನಿನ ಮೇಲೆ ಜೈಲಿನಿಂದ ಬಿಡಿಸಿದ್ದಾರೆ ಇದೀಗ ದರ್ಶನ್ ಅವರು ಸಹ ಪತ್ನಿ ಮಗನನ್ನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ ಎಲ್ಲೇ ಹೋದರೂ ಪತ್ನಿ ಜೊತೆನೆ ಹೋಗುತ್ತಿದ್ದಾರೆ ದರ್ಶನ್ ಇದೀಗ ದರ್ಶನ್ ಅವರು ತಮ್ಮ ಫಾರ್ಮ್ ಹೌಸ್ನಿಂದ ಕಾರಿನಲ್ಲಿ ಬರುವಾಗ ರಾಜರಾಜೇಶ್ವರಿ ನಗರದಲ್ಲಿ ಪವಿತ್ರಗೌಡ ಸಹ ಕಾರಿನ ಎದುರಿಗೆ ಬಂದಿದ್ದಾರೆ ದರ್ಶನ್ ಕಾರು ಕಂಡು ಗೌಡ ತುಂಬಾನೇ ಖುಷಿಯಾಗಿದ್ದಾರೆ ತಕ್ಷಣ ದರ್ಶನ್ ಅವರನ್ನ ಮಾತನಾಡಿಸಲು ತಮ್ಮ ಕಾರನ್ನು ಸ್ಲೋ ಮಾಡಿದ್ದಾರೆ ಆದರೆ ದರ್ಶನ್ ಅವರು ಗೌಡ ಅವರ ಕಾರ್ ನೋಡಿ ಕೂಡ ನೋಡದ ಹಾಗೆ ಹೊರಟು ಹೋಗಿದ್ದಾರೆ ಇದನ್ನು ಕಂಡು ಪವಿತ್ರಗೌಡ ಬೇಸರದಿಂದ ಹೊರಟು ಹೋಗಿದ್ದಾರೆ ಇದರಿಂದ ದರ್ಶನ್ ಅವರು ಕೌಡ ಸಹವಾಸ ಬೇಡ ಎಂದು ತೀರ್ಮಾನಿಸಿರಬೇಕು ಎಂದು ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ದರ್ಶನ್ ಮತ್ತೆ ಕೌಡ ಜೊತೆ ಹೋಗ್ತಾರಾ ಇಲ್ವಾ ಕಾದು ನೋಡಬೇಕು ದರ್ಶನ್ ಮಾಡಿದ್ದು ಸರಿನಾ ತಪ್ಪ ಕಾಮೆಂಟ್ ಮಾಡಿ ತಿಳಿಸಿ